ಎರಡಕ್ಕೂ ಫಾಲೋ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ಸ್ ಕೊಡಿ. ಒಳ್ಳೆ
ಆಯ್ತಾ? ನಿಮ್ಮ ಹತ್ರ ಯೂಟ್ಯೂಬಲ್ಲಿ ಇಲ್ಲ Instagram ನಮ್ಮನ್ನ ಫಾಲೋ ಮಾಡಬೇಕು ಅನ್ನೋ ಥರ.
ನಿಮ್ಮ ಹತ್ರ ಒಂದು Instagram ID ಇಸ್ಕೊಂಡ್ಬರ್ಬೇಕಂತ ಅಷ್ಟೇ.
ಸೋಷಿಯಲ್ ಮೀಡಿಯಾದಲ್ಲಿ
ಸೋಷಿಯಲ್ ಮೀಡಿಯಾದಲ್ಲಿ ಇಲ್ವಾ ನೀವು? ನೀವು ಇಲ್ಲ. Instagram use ಮಾಡ್ತೀರಾ? ಸೊ ಫಾಲೋ ಮಾಡ್ತೀರಾ ನೀವು?
ಸಾರಿ, ಆಗಲ್ಲ.
ಕಾರ್ತಿಕ್ ಬ್ರೋ ಮುಖ ನೋಡ್ಬಿಟ್ಟು ಆಲ್ರೆಡಿ ಸುಸ್ತಾಗ್ಬಿಟ್ಟವ್ರೆ. ಬ್ರೋ, ಎಷ್ಟು ರಿಜೆಕ್ಟ್ ಆಯ್ತು?
ಇದುವರೆಗೂ 5 ರಿಜೆಕ್ಷನ್ ಆಗೈತೆ. ಇಲ್ಲ, ಇದನ್ನು ಫ್ಲಾಪು.
ಎಕ್ಸ್ಕ್ಯೂಸ್ ಮೀ, ನಿಮ್ಮ ಹತ್ರ ಮಾತಾಡ್ಬೋದಾ ಸ್ವಲ್ಪ? ಹಾಂ.
ಗುರು ನಮಸ್ಕಾರ, ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಬಿಂದಾಸ್ ಆಗಿದ್ದೀರಾ ಅಂತ ಹೇಳ್ತಾ ನಾನಿವಾಗ ಎಲ್ಲಿಗಪ್ಪ ಬಂದಿದ್ದೀನಿ ಅಂತ ಅಂದರೆ ಅರಸೀಕೆರೆಗೆ ಬಂದಿದ್ದೀನಿ. ಯಾಕಪ್ಪ ಬಂದಿರ್ಬೋದು ಅಂತ ನೀವೆಲ್ಲ ಕೇಳ್ಬೋದು. ನಾನಿವಾಗ ಋತ್ವಿಕ್ ಕನ್ನಡಿಗ ಅವ್ರ ಅಣ್ಣಂದು ಮದುವೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ನನ್ನ ಔಟ್ಫಿಟ್ ನೋಡಿ ಹೆಂಗಿದೆ ಅಂತ. ಇಲ್ಲಿ ನೋಡಿ, ಇವಾಗ ಅವ್ರ ಮನೆಗೆ ಬಂದಿದ್ದೀವಿ. ನೋಡಿ ಕಾರ್ತಿಕ್ ಬ್ರೋ ಬಂದರು. ನೋಡಿ ಇವ್ರದ್ದು ಇನ್ಸ್ಟಾ ಪೇಜು, ಯೂಟ್ಯೂಬ್ ಎಲ್ಲ ಇದೆ, ಕಾರ್ತಿಕ್ ಕನ್ನಡಿಗ ಅಂತ.
ಹೌದು,
SUBSCRIBE ಮಾಡ್ಕೊಳ್ಳಿ ಹೋಗಿ, ಇವಾಗಲೇ ಮಾಡಿಲ್ಲ ಅಂತ ಅಂದರೆ. ಎಲ್ಲ ಋತ್ವಿಕ್ ಬ್ರೋ,
ಋತ್ವಿಕ್ ಬ್ರೋ ಇನ್ನ ರೆಡಿ ಆಗ್ತಾರ ಹೊರಗಡೆ.
ಋತ್ವಿಕ್ ಬ್ರೋ
ಅಣ್ಣ ಋತುವಣ್ಣ ಬರ್ರಿ.
ನಮಸ್ಕಾರ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಋತ್ವಿಕ್ ಕನ್ನಡಿಗ 13. ಇವತ್ತು ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ ಅಂತ
ಒಂಚೂರು ಚೆನ್ನಾಗಿ ಕಾಣಲ್ಲ, ಕಚ್ಚಡವಾಗೈತೆ. ಅಥೂ ಕಕ್ಕ.
ಚೆಕ್ ಮಾಡ್ಕೊಂಬಿಡಿ, ಚೆನ್ನಾಗಿದೆಯಲ್ಲ? ಪಕ್ಕ ಯಾವ್ದಾರು ಹುಡುಗಿರು ಬೀಳ್ತಾರ? If in case ಯಾರು ಹುಡುಗಿರಿದ್ರೆ ಕಮೆಂಟ್ ಮಾಡಿ. ಬನ್ನಿ, ಈಗ 3 ಜನದ ಔಟ್ಫಿಟ್ ತೋರಿಸ್ತೀನಿ ನಾನು ನಿಮಗೆ. ಹಾಯ್
ಇವರು 2019 ಅಂದರೆ ಕಾಲೇಜ್ ಮುಗಿಬೇಕಾದ್ರೆ ಈ ಥರ ಔಟ್ಫಿಟ್ ಹಾಕಿದಂತೆ. ಇವತ್ತು ಔಟ್ಫಿಟ್ ಈ ಥರ ಹಾಕಿದ್ದಾರೆ.
ಸೇಮ್ ಸೇಮ್ ಬ್ಲೇಸರ್ ಹಾಕಿದ್ವಿ ಇವಾಗ ಯೂನಿವರ್ಸಿಟಿ ಬ್ಲೇಸರ್.
ಸೇಮ್ ಬ್ಲೇಸರ್ ಇರಲಿ, ಯಾವ ರೀಸನ್ಗೆ ಹಾಕಿದ್ದೀರಾ ಒಂಚೂರು ಹಂಗೆ ಹೇಳಿ ಬ್ರೋ.
ಯಾವ ರೀಸನ್ಗೂ ಇಲ್ಲ, ಯೂನಿವರ್ಸಿಟಿ ಯಾವುದು ಇಲ್ಲ.
ಕಲರ್ಸ್ ಬಂದಿರ್ತಾರೆ ಅಂತನಾ?
ಈಗ ಫಸ್ಟ್ ಟೈಮ್
ಬ್ರೋ, ನಮಗೆ ಏನು ಮಾಡ್ತಾರೆ ಅಂದ್ರೆ ನಾವು ಕತ್ತೆ ಥರ ಬೆಳೆದ್ಬಿಟ್ಟಿದೀವಿ, ಅವರು ನಾನು ಸ್ಲಿಮ್ ಅಂಡ್ ಫಿಟ್ ಅಂತ ತೋರಿಸ್ತಿರೋದವ್ರ ಆ ಥರ.
ನಾವು ಅವಾಗ ಹಂಗಿದೀವಿ, ಇವಾಗ ಹಂಗಿದೀವಿ, ಚೇಂಜ್ ಆಗಿಲ್ಲ ಅಷ್ಟೇ.
ಮದುವೆ ಮನೆ ಹೋಗಿ ಅಲ್ಲಿ ಏನೇನು ಕ್ವಾಟ್ಲೆ ಮಾಡ್ತೀವಿ ಮತ್ತು ಏನೇನು ಚಾಲೆಂಜಸ್ ಮಾಡ್ತೀವಿ ಅಂತ ಮದುವೆ ಮನೆಗೆ ಹೋಗೋಣ. ಏನು ಬ್ರೋ, ಚಾಲೆಂಜ್ ಅಕ್ಸೆಪ್ಟಾ?
ಚಾಲೆಂಜು.
ಓಕೆನಾ ಗೈಸ್? ಇನ್ನೊಂದೇನು ಅಂದರೆ ಒಂಟಿ ಬ್ರೋ ಚಾಲೆಂಜ್ ಚಾಲೆಂಜ್ ಅಂತ ತುಂಬ ಇದು ಮಾಡ್ಬಿಡ್ತಿದ್ರು. ಸೊ ಈಗ ಏನು ಮಾಡೋದಂದ್ರೆ ಮದುವೆ ಮನೇಲಿ ನಾವು ಕೂಡ ಚಾಲೆಂಜ್ ಮತ್ತೆ ಡೇರ್ಗೆ ಒಂಟಿ ಬ್ರೋ ಇನ್ನೊಂದ್ಸಲ ಮದುವೆಗಳಿಗೆ ಅಟೆಂಡ್ ಆಗ್ಬಾರ್ದು. ಗೈಸ್, ನಮ್ಮ ಫ್ಯಾಮಿಲಿ ಯಾವಾಗಲೂ ಬೈತಿರ್ತಾರೆ ವ್ಲಾಗಲ್ಲಿ ಬರಲ್ಲ ಅಂತ. ನೋಡ್ಬಿಡಿ, ಇವ್ರು ನಮ್ಮಮ್ಮ, ಆಯ್ ಮಾಡಿ. ಇವರು ನಮ್ಮ ಚಿಕ್ಕಮ್ಮ 2, ಇವರು ಚಿಕ್ಕಮ್ಮ 3. ಏನು
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ.
ನಮ್ಮ ಪ್ಲಾನ್ ಇಲ್ಲೇನು ಅಂದರೆ, ನನ್ನ ಜೊತೆ ಇರೋ ಇಬ್ಬರು ಯೂಟ್ಯೂಬರ್ಸ್ಗೂ ನಾನು ಕೊಡೋ ಡೇರ್ನ ಅವ್ರು if in case accept ಮಾಡಿ ವಿನ್ ಆದರೆ ನೆಕ್ಸ್ಟು ಲೆವೆಲ್ 2 ಇರಲ್ಲ. If in case ಅವ್ರೇನಾದರೂ ಆ ಡೇರಲ್ಲಿ ಫೇಲ್ ಆದರೆ ಲೆವೆಲ್ 2 ಅವರು ಫೇಸ್ ಮಾಡೋಕೆ ಇದು ಮಾಡ್ತಾರೆ. ಫಸ್ಟು ನನ್ನ ಚಾಲೆಂಜಲ್ಲಿ ಬರ್ತಿರೋದು ಒಂಟಿ ಬ್ರೋ. ಯಾಕಂದರೆ ಒಂಟಿ ಬ್ರೋ ಫ್ರೇಮ್ಗೆ ಬ್ರೋ ಆಯ್ ಮಾಡಿ.
ಆಯ್
ಏನಕ್ಕೆ ಅಂದರೆ ಈ ಬ್ರೋ ತುಂಬ ಚಾಲೆಂಜಸ್ನ ಮಾಡಿದ್ದಾರೆ. ಸೊ ನನಗೆ ಗೊತ್ತಿರಂಗೆ ಇವ್ರಿಗೆ ಅಷ್ಟು ಕಷ್ಟ ಆಗಲ್ಲ ಅನ್ಸುತ್ತೆ. If in case ಕಷ್ಟ ಆದರೆ ನೆಕ್ಸ್ಟ್ ಲೆವೆಲ್ 2 ಡೇರು ಬೇರೆ ಥರನೇ ಇರುತ್ತೆ. ಫಸ್ಟ್ ಡೇರ್ ಏನು ಅಂದರೆ ಬ್ರೋ, ಇಲ್ಲಿ ಲಾಸ್ಟಲ್ಲಿ ಒಂದು ಅಜ್ಜಿ ಕೂತವ್ರೆ.
ಓಕೆ
ಆ ಅಜ್ಜಿನ ನೀವು ಏನಂತ ಮಾತಾಡಿಸ್ಬೇಕು ಅಂದರೆ ನೀವು ಅವ್ರಿಗೆ ರಿಲೇಟಿವ್ ಅಂತ ಮಾತಾಡಿಸಿ, ಅವ್ರಿಗೆ ನೀವು ಗೊತ್ತಾಗ್ಲೇಬಾರ್ದು, ಇಂಥ ಮಗ ಇಂಥ ಮಗ ಏನೇನೋ ಹೇಳ್ಕೊಳ್ಳಿ.
ಓಕೆ
If in case ಅವ್ರೇನಾದ್ರೂ ಲ್ಯಾಗ್ ಹೊಡೆದು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಲೆವೆಲ್ 2 ಇರುತ್ತೆ. ಈಗ ಒಂಟಿ ಬ್ರೋ ಏನ್ ಮಾಡ್ತಿದೀವಿ ಅಂದ್ರೆ ನಮ್ಮ ಅಮ್ಮನ ಅತ್ತೆನ ಹೋಗ್ಬಿಟ್ಟು ಇವರು ಮಾತಾಡಿಸ್ತಾರೆ. ಅವರಿಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಇವ್ರು ಯಾವ ತರ ಡೇರ್ ಅಕ್ಸೆಪ್ಟ್ ಮಾಡ್ತಾರೆ ನೋಡೋಣ. ನೀವೇನ್ ಮಾಡಿ ಅಂದ್ರೆ ಬ್ರೋ, ದೂರದಿಂದ ನೀವು ಕ್ಯಾಮ್ರಾ ರೆಕಾರ್ಡ್ ಮಾಡಿ, ಓಕೆನಾ?
ಬ್ರೋ, ಅವ್ರ ಹೆಸರೇನು ಆಕ್ಚುಲಿ?
ಅವ್ರ ಹೆಸರು ಪೂರ್ಣ ಅಂತ.
ಅಮ್ಮ ಚೆನ್ನಾಗಿದ್ದೀರಾ? ಯಾರು ಗೊತ್ತಾಯ್ತಾ?
ಗೊತ್ತಾಗ್ಲಿಲ್ಲ ಯಾರು.
ನೀವು ಪದ್ಮಮ್ಮ ತಾನೆ?
ಏ ಇವ್ನ ಯಾವನ?
ಪೂರ್ಣ ಅಂತ.
ಹಾ, ನಾನು ಪೂರ್ಣ.
ಪದ್ಮಮ್ಮ ತಾನೆ ನೀವು? ಹಾ, ಪೂರ್ಣಮ್ಮ, ಕರೆಕ್ಟು.
ಹಾ, ಯಾರು ಗೊತ್ತಾಗ್ಲಿಲ್ಲ.
ಋತ್ವಿಕ್ ಅವರು ಫ್ರೆಂಡು ನಿಮ್ ಬಗ್ಗೆ ಹೇಳ್ತಾ ಇದ್ರು ಫಸ್ಟು.
ಹೌದಾ?
ಹಾ, ಯಾರು ಗೊತ್ತಾಗ್ಲಿಲ್ವಾ? ನಿಮ್ಮನ್ನ ಚೆನ್ನಾಗಿ ನೋಡಿದೀನಿ ನಾನು.
ಯಾವ ಊರು ಹೇಳು?
ನಾನು ಮೈಸೂರು.
ರವಿ.
ಹಾ, ರವಿ ಅಲ್ಲ, ನಿಮ್ಗೂ ಗೊತ್ತು ಚೆನ್ನಾಗಿ, ನೀವು ಒಂದ್ಸತಿ ನೋಡಿದೀರಾ.
ರವಿನಾ? ಮೈಸೂರಾ?
ಮೈಸೂರು.
ಸಚಿನ್ ಗೊತ್ತಾ?
ಹಾ, ಸಚಿನ್ ಗೊತ್ತು. ನೋಡಿದೀರಾ ನೀವು ನಮ್ನ? ನಾನ್ ನೋಡಿದೀನಿ ನಿಮ್ನ, ಒಂದ್ಸತಿ ಮಾತಾಡ್ಸಿದೀನಿ, ನೀವು ಮರ್ತೋಗಿದ್ದೀರಾ.
ವಿಷಯ.
ಮರ್ತೋಯ್ತಾ? ಬಿಡಿ, ಆಮೇಲೆ ಹೇಳ್ತೀನಿ, ಋತ್ವಿಕ್ ಬರ್ಲಿ.
ಹೌದಾ?
ನಾನೀಗೆಲ್ಲ ಯಾರ ಜೊತೆನೂ ಬೇರೆಯವ್ರ ಜೊತೆ ಮಾತಾಡ್ಸಲ್ಲ.
ಹೌದಾ? ಅಲ್ಲ, ಕುರಿ ಪ್ರತಾಪ್ ಮಾಡ್ದಂಗೆ
ಇಲ್ಲ, ಒಂದ್ಸತಿ ಮಾತಾಡಿದೀನಿ ನಿಮ್ ಜೊತೆ, ನೀವು ಮರ್ತೋಗಿದ್ದೀರಾ, ಗೊತ್ತಾಗ್ಲಿಲ್ಲ ನಿಮ್ಗೆ, ನಾನ್ ಕಂಡಿಡ್ದೆ ನಿಮ್ನ.
ಹೌದಾ?
ಹಾ,
ಏನಪ್ಪ ಗೊತ್ತಾಯ್ತು ನನಗೆ. ಅದಕ್ಕೆ ಆ ಕುರಿ ಪ್ರತಾಪ್ ಮಾಡ್ದಂಗೆ ಏನಾರ ಮಾಡ್ದಂಗೆ.
ಎಲ್ಲ ಹೇಳ್ಕೊಟ್ಟ. ಅಲ್ಲಿ ನಮ್ಮ ಆಂಟಿ ನಿಂತಿರ್ತಾರೆ ನೋಡು, ಮಾತಾಡ್ಸಿ ಈ ತರ ಮಾಡು ಅಂತ.
ನಿಮ್ ಜೊತೆ ಮಾತಾಡ್ಬೇಕು ಅಂದ್ಬಿಟ್ಟು 20 ಸೆಕೆಂಡ್ ಚಾಲೆಂಜ್ ಕೊಟ್ರು, ನಿಮ್ ಹೆಸರು ಹೇಳಿದ್ರು.
ಸರಿನಾ? ಹೌದಾ?
ಬಟ್ ನಾನ್ ನಿಮ್ಮನ್ನ ಫಸ್ಟ್ ಸತಿ ಮಾತಾಡಿಸ್ತಾ ಇರೋದು. ಇವಾಗ ನೆಕ್ಸ್ಟ್ ಚಾಲೆಂಜು ಕಾರ್ತಿಕ್ ಬ್ರೋಗೆ. ಬ್ರೋ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದೀನಿ, ಹೋಗ್ ಮಾಡ್ಬಿಟ್ಟು ಬಂದೆ. ಇವಾಗ ನೀವು ನನ್ಗೆ ಚಾಲೆಂಜ್ ಕೊಟ್ರಿ, ಇವಾಗ ನಾನು ಕಾರ್ತಿಕ್ ಬ್ರೋಗೆ ಚಾಲೆಂಜ್ ಕೊಡ್ತೀನಿ. ಸೊ ಅದೇನು ಅಂತ
ಗೈಸ್, ಏನು ಚೇಂಜ್ ಆಯ್ತು ಅಂದ್ರೆ ನನ್ನ ಚಾಲೆಂಜ್ ಸ್ವಲ್ಪ ಲೈಟ್ ಆಗಿತ್ತು.
ಹಾ
ಒಂಟಿ ಬ್ರೋ ಚಾಲೆಂಜ್ ಅಂದ್ರೆ ಈಗ ಏನ್ ತೋರಿಸ್ತವ್ರೆ, ಈಗ ಒಂಟಿ ಬ್ರೋ ಮಾಡ್ತಾರೆ ನೋಡಿ.
ಹಾ ಹಾ ಇವಾಗ ಚಾಲೆಂಜ್ ಅಂದ್ರೆ ಏನಂತ ಕೊಡ್ತೀನಿ ನೋಡಿ
ಈಗ ಚಾಲೆಂಜ್ ಈ ಫ್ರೇಮ್ಗೆ ನಾನು ಹೋಗಿ ನಮ್ಮ ಮಾಸ್ಟರ್ ಕಾರ್ತಿಕ್ ಬ್ರೋ ಹೇಳಿತಾರೆ.
ಏನೋ ಕಾದೈತ್ ನಮ್ಗೆ
ಬ್ರೋ. ನನ್ನ ಚಾಲೆಂಜು ಸಿಂಪಲ್ ಬ್ರೋ. ಅಂತ ಅಂದ್ರೆ ನನ್ನ ಚಾಲೆಂಜ್ ಏನಪ್ಪಾ ಅಂತಂದ್ರೆ, ಯಾವ್ದಾದ್ರು ಒಂದ್ ಹುಡುಗಿ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಹೋಗಿ ನಂಬರ್ ಇಸ್ಕೊಂಡ್ ಬರ್ಬೇಕು.
ನಮ್ ಮೆಟ್ನಾಗ ಹಾಕ್ತಾರಷ್ಟೇ, ಮೆಟ್ನಾಗ ಹಾಕ್ತಾರಷ್ಟೇ.
ಸಿಂಪಲ್. ಹಾ ಹಾ ಇಲ್ಲ ಚಾಲೆಂಜ್ ಆಗಲ್ಲ ಅಂತ ಅಂದ್ರೆ ಎರಡನೇ ಚಾಲೆಂಜು ಇನ್ನೂ ದೊಡ್ಡದಾಗಿರುತ್ತೆ.
Instagram ಐಡಿ ಕೇಳೋದು ದೊಡ್ಡ ವಿಷಯ.
ಹಾ ಸರಿ, ಓಕೆ.
ಆಯ್ತು ಸರಿ.
ಇನ್ಸ್ಟಾ ಐಡಿಗೆ ಹೋಗಿ ಅವ್ರನ್ನ ಫಾಲೋ ಮಾಡಿಸ್ಕೊಂಬನ್ನಿ.
ಹಾ, ಫಾಲೋ
ಹಾ, ಇನ್ಸ್ಟಾ ಐಡಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಫಾಲೋ ಮಾಡಿಸಿ ತೋರಿಸ್ಬೇಕು ಅದನ್ನ ವಿಡಿಯೋನಲ್ಲಿ. ನಿಮ್ಮ ಟೈಮ್ ಇವಾಗ ಸ್ಟಾರ್ಟ್ ಮಾಡ್ರಿ.
ನೋಡೋಣ ಚಾಲೆಂಜ್ ಹೆಂಗ್ ಬರುತ್ತೆ.
ಇವಾಗ ಸ್ವಲ್ಪ ಡೇರಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ. ಏನಪ್ಪಾ ಅಂತಂದ್ರೆ, ನಾನು ಹಿಂಗೆ ಹೇಳ್ದಂಗೆ Instagram ಐಡಿನ ಇವ್ರ ಐಡಿನ ಫಾಲೋ ಮಾಡ್ಸಿಸ್ಕೊಂಡ್ ಬರ್ಬೇಕು ಅಂತ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ, ನಾನು ಯಾವ ಹುಡುಗಿನ ತೋರಿಸ್ತೀನೋ ಆ ಹುಡುಗಿ ಕಡೆಯಿಂದ ಇವರು ಫಾಲೋ ಮಾಡ್ಸ್ಕೊಂಡ್ ಬರ್ಬೇಕು. ಇದು ನನ್ನ ಚಾಲೆಂಜು. ಸೊ ಇವ್ ಚಾಲೆಂಜು ಮಾಡ್ತಾರ ಇಲ್ವೋ ನೋಡೋದ, ಕೊನೆ ಗಂಟ ವಿಡಿಯೋ ನೋಡಿ. ಹಾ, ಇವಾಗ ಯಾವ ಹುಡುಗಿನ ಫಾಲೋ ಮಾಡ್ಸಿಸ್ಕೊ ಬರೋದಾ?
ದೊಡ್ಡ ದೊಡ್ಡ
ಗೈಸ್ ಇವ್ ನಮ್ಮಣ್ಣ ಹುಡುಗಿರ್ ಬಗ್ಗೆ ಏನೇ ಆದ್ರೂ ಇವನ ಹತ್ರ ಕೇಳಿಸೋಕೋಸ್ಕರ ಈಗ ಇವನನ್ನು ಕಾರ್ತಿಕ್ ಬ್ರೋ ಜೊತೆ ಕಳಿಸ್ತಿದೀವಿ. ಏನೋ ಮಚ್ಚ?
ಸರಿ ಹೋಗು, ಸೈಂಟಿಸ್ಟ್ ಕಣ ನಾನು. ಅಯ್ಯಪ್ಪ, ಒಂಡಕತ್ತವ್ರು ಅವ್ರು. ಅವ್ರು ಓಡ್ತಾವ್ರು, ಏನ್ ಕೇಳೋದ್ ನಾನೀಗ? ಪಕ್ಕ ಏಟ್ ಹಾಕ್ಸ್ತವ್ರು, ಪಕ್ಕ ಏಟ್ ಹಾಕ್ಸ್ತವ್ರು. ಈ ಹುಡುಗ ಇದ್ದಿದ್ರೆ ಪಕ್ಕ ಮುಗೀತ್ ನಮ್ ಕತೆ ಈಗ. ಅದೇ ಇರೋದೀಗ ಅಲ್ಲಿ. ನಾವ್ ಹಿಂದೆ ಹೋಯ್ತಾ ಇದೀವಿ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಅವ್ರೆ ಏನ್ ಕೇಳೋಣ ಲೇ, ಯಾರೋ ನೀವೆಲ್ಲ? ಅವ್ರಿಗೇನೋ ಹುಡುಗ ಇರ್ಬೇಕು ಐತೆ, ಅವಾಗ ಐತೆ, ಮುಗೀತ್ ಕತೆ.
ಖಂಡಿತ. ಇನ್ನೊಂದೇನ್ ಗೊತ್ತಾ, ಇಲ್ಲೊಂದ್ ತೋರ್ಸು. ಅವ್ರಿಗೆ ಬಾಯ್ ಫ್ರೆಂಡ್ ಅವ್ರೆ,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮನೆಗೆ ಹೋಗಂಗಿಲ್ಲ ನಾನು ಇವತ್ತು.
ಅವರು ಕೂಡ ಇಲ್ಲೇ ಅವ್ರೆ.
ಆಯ್ಕೊಂಡು ತಿಂತಿದ್ವಿ, ತಿರ್ಕೊಂಡು ತಿನ್ನೋಂಗ್ ಮಾಡ್ಬಿಟ್ಟ ಬೇವರ್ಸಿ ನನ್ ಮಗ.
ಒಂದ್ ಚಾಲೆಂಜ್ ವಿಡಿಯೋ ಮಾಡ್ತಾ ಇದೀವಿ, ಒಂದ್ ಡೇರ್ ಕೊಟ್ಟಿದ್ದಾರೆ, ಕಂಪ್ಲೀಟ್ ಮಾಡ್ಬೇಕು. ಅದಕ್ಕೆ ನಿಮ್ಮ ಹತ್ರ ಒಂದ್ Instagram ಐಡಿ ಇಸ್ಕೊಂಡ್ ಬರ್ಬೇಕಂತ ಅಷ್ಟೇ, ಇನ್ನೇನಿಲ್ಲ. ಇನ್ಸ್ಟಾ ಐಡಿಯಲ್ಲಿ ಫಾಲೋ ಕೊಡ್ಬೇಕಂತ. ನಾನೊಬ್ಬ
ನಿಮ್ಗೆ ಇಷ್ಟ ಇದ್ರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ.
ನನ್ನ ಪ್ರಕಾರ ಕೊಡಬೇಡಿ, ಯಾಕೆ ಅಂದ್ರೆ ಲೆವೆಲ್ 2 ಇನ್ನೂ ಜಾಸ್ತಿ ಐತೆ ಅದಕ್ಕೆ.
ನಿಮ್ಗೆ ಇಷ್ಟ ಇದ್ರೆ ಕೊಡಿ. ಪಾಪ ಹುಡುಗರು ನೋಡ್ರಿ, ಲೆವೆಲ್ 2 ಮದ್ವೆಯಿಂದ ಮನೆಗೆ ಹೊರಗೆ ಹೋಗಲ್ಲ ಅವರು.
ಕೊಡಲ್ಲ, ಕೊಡಲ್ಲ,
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಡಿಸ್ಕ್ವಾಲಿಫೈಡ್,
ಕಾರ್ತಿಕ್ ಬ್ರೋ ಲೆವೆಲ್ ರಿಜೆಕ್ಷನ್. ಅಯ್ಯೋ ಅಪ್ಪ, ನನಗೇನಾರು ಹಿಂಗ್ ಮಾಡ್ಬಿಟ್ಟಿದ್ರೆ ಮದುವೆ ಮನೆ ಬಿಟ್ಟು ಹೊರಗ್ಬಿಡ್ತಿದ್ದೆ.
ಕೊಡಲ್ಲ.
ಓಕೆ ಗೈಸ್, ಲೆವೆಲ್ 2 ತೀರಾ ಬ್ರೋ ಜಾಸ್ತಿ ಕಷ್ಟ ಕೊಡೋದ್ ಬೇಡ. ಏನ್ ಮಾಡೋದಂದ್ರೆ ಇನ್ನೊಂದ್ ಹುಡುಗಿ ಚೇಂಜ್ ಮಾಡೋದ ಅಷ್ಟೇ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಋತು, ಅವ್ರ ಅಮ್ಮ ಅಲ್ಲ ಅವರು ಅಲ್ಲಿ, ಅವ್ರ ಅಮ್ಮ ಅಲ್ಲ ಅವ್ರೆ. ಆಗಿದ್ದಲ್
ಗೈಸ್, ಅವ್ರ ಅಮ್ಮನವ್ರು ಅಲ್ಲಿ ಪಕ್ಕದಲ್ಲಿ ಕಾರ್ತಿಕ್ ಬ್ರೋ.
ಪಾಪ ಲಾಸ್ಟ್ ಟೈಮು ಅಲ್ಲಿ ಬಾಯ್ ಫ್ರೆಂಡ್ ಇದ್ರು, ಇವಾಗ ಅವ್ರ ಅಮ್ಮ ಕಾಯ್ತಾವ್ರೆ ಆ ಹುಡುಗಿ ಹತ್ರ ಕೇಳಕ್ಕೆ.
ಅವ್ರಿಬ್ರಲ್ಲ, ಯಾರ ಹತ್ರ ಕೇಳೋಣ ಅಂತ? ಯಾರ ಕೇಳೋಣ? ಇಬ್ರು ರೆಡಿ. ಮೇಡಮ್ ಮಾತಾಡ್ಬೋದಾ 2 ನಿಮಿಷ? ಮಾತಾಡ್ಬೋದಾ 2 ನಿಮಿಷ? ಆಕ್ಚುಲಿ ಒಂದು ಡೇರ್ ಕೊಟ್ಟಿದ್ದಾರೆ ಆಯ್ತಾ. ನಾನೊಬ್ಬ ಕಂಟೆಂಟ್ ಕ್ರಿಯೇಟರು, ಇದೇ ನಮ್ಮ ಪ್ರೊಫೈಲು. ಯಾರಾದ್ರೂ ಹುಡುಗಿಯವ್ರದ್ದು Instagram ಐಡಿ ಇಸ್ಕೊಂಬರ್ಬೇಕು, ಫಾಲೋ ಮಾಡ್ತಿರ್ಬೇಕು ಅಂತ ಹೇಳೋರು ಅಷ್ಟೇ. ಫಾಲೋ ಮಾಡ್ತೀರಾ?
ಆಕ್ಚುಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಆಕ್ಟಿವ್ ಇಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ಇಲ್ವಾ ನೀವು? ನೀವು ಇಲ್ಲ, ಇಬ್ರು ಇಲ್ಲ. ಚಾಲೆಂಜ್ ಮಾಡಿದ್ವಿ, ಇಬ್ರು ಇರ್ಲಿಲ್ಲ. ಹೋಗ್ಬಿಟ್ಟು ಈಗ ಸೆಕೆಂಡ್ ಇನ್ನೊಂದು ಡೇರ್ ಅವ್ರನ್ನ ಕೇಳೋಣ. ನೀವು Instagram ಯೂಸ್ ಮಾಡ್ತಿದ್ದೀರಾ? ಆಕ್ಚುಲಿ ಒಂದು ಡೇರ್ ಐತೆ, ನನಗೆ ಡೇರ್ ಕೊಟ್ಟವ್ರೆ ಋತ್ವಿಕ್ ಅವರು. ನಾನೊಬ್ಬ ಕಂಟೆಂಟ್ ಕ್ರಿಯೇಟರು ಆಯ್ತಾ, ಇದೇ ನನ್ನ ಪ್ರೊಫೈಲು. ಒಂದು ಫಾಲೋ ಕೊಡಿಸ್ಕೋಬೇಕು ಹುಡುಗಿ ಕೈಯಿಂದ, ಯಾರಾದ್ರೂ ಒಬ್ರು ಹುಡುಗಿರು. ಸೊ ಫಾಲೋ ಮಾಡ್ತೀರಾ ನೀವು?
ಸಾರಿ, ಆಗಲ್ಲ.
Emotional damage.
ಆಗಲ್ಲ ಆಗಲ್ಲ ಅಂದ್ರು. ಸರಿ, thank you. ಮೂರ್ ಮೂರ್ ರಿಜೆಕ್ಷನ್ ನನ್ನ ಲೈಫಲ್ಲಿ. ಒಂದ್ ಅವರ್ ಆಯ್ತು, ಎರಡು ಇವರ್ ಆಯ್ತು, ಮೂರ್ ಮೂರ್ ರಿಜೆಕ್ಷನ್ ಇವತ್ತು.
ಬ್ರೋ, ಈ ತರ ಆಗ್ಬಿಟ್ಟಿದ್ರೆ
ಒಬ್ರು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ ಅಂದ್ರು, ಇನ್ನೊಬ್ರು
ಯೂಸ್ ಮಾಡಲ್ಲ, ಯೂಸ್ ಮಾಡಲ್ಲ.
ಇಬ್ರು ಯೂಸ್ ಮಾಡಲ್ಲ ಅಂದ್ಬಿಟ್ರು.
ಇನ್ನೊಬ್ರು
ಇನ್ನೊಬ್ರು ನಾನು ಮಾಡೋದೇ ಇಲ್ಲ ಅಂದ್ರು, ಒಬ್ರು ನಾನು ಮಾಡೋದೇ ಇಲ್ಲ ಅಂದ್ರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಫಾಲೋ ಮಾಡಲ್ಲ ಅಂದ್ರು.
ಗೈಸ್, ಇನ್ನೊಂದು ಡೇರ್ ಕೊಡೋದು ಅನ್ಕೊಂಡು ಕಾರ್ತಿಕ್ ಬ್ರೋ ಮುಖ ನೋಡ್ಬಿಟ್ಟು ಆಲ್ರೆಡಿ ಸುಸ್ತಾಗ್ಬಿಟ್ಟವ್ರೆ. ಬ್ರೋ, ಎಷ್ಟು ರಿಜೆಕ್ಟ್ ಆಯ್ತು? ಮೂರಲ್ಲ ಗುರು, ನಾಲ್ಕು. ನಾಲ್ಕು. ಅವ್ರಿಗೆ ಎಷ್ಟು ರಿಜೆಕ್ಟ್ ಆಗೋರು ಅಂತಾರೆ. ಬ್ರೋ, ಎಷ್ಟೊಂದು ಡಿಪ್ರಿಸಿಯೇಷನ್ ಹೋಗ್ಬಿಟ್ಟಿರಾ?
ಏನ್ ಮಾಡಕ್ಕಾಗಲ್ಲ.
ಮುಖ ನೋಡು ಅವ್ರದ್ದು ಹೆಂಗೈತೆ ಬ್ರೋ. ಆಗುತ್ತೆ ಬ್ರೋ, ಸೋತಾಗ್ಲೇ ನಚ್ಚಿ ಗೆಲ್ಬೇಕು ಅನ್ನೋ ಹುಮ್ಮಸ್ ಬರೋದು. ಈಗ ಏನ್ ಮಾಡೋದಂದ್ರೆ ಈಗ ಮೈ ಮೇಲೆ ಈಗ okay bro, when you can't change the girl,
Change the girl.
ಅಷ್ಟೇ ಅಷ್ಟೇ ಅಷ್ಟೇ
ಅಷ್ಟೇ.
ಅಷ್ಟೇ. ಓಕೆನಾ? ರೆಡಿನಾ? ಪಕ್ಕನಾ? ಈಗ ನಾವು ಹುಡುಗಿ ಹುಡುಗಿ ಕೊಡ್ತೀವಿ. ಈಗ್ಲೂ ನೀವೊಂದ್ ಮಾಡ್ ಹೋಗಿ.
ನಮ್ಮ ID.
Phone number ಕೇಳ್ರಿ.
ಸರಿ ಆಯ್ತು. Phone number, phone number,
Gulab jamun ಅಲ್ಲ, ಗಲ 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 ಅಂತ ಅಲ್ಲಾಡಿ.
ಐಡಿ.
ಅಲ್ಲೊಂದು ಹುಡುಗಿ ನಿಂತೈತೆ ನೋಡಿ.
ಯಾವ ಹುಡುಗಿ? ಎಲ್ಲಿ? ಏನೋ ಕತೆ ಕತೆ ಐತಿ ಇವತ್ತು. ಹಾಯ್, ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ಅಂತ. ನಿಮ್ಮ ಹೆಸರು? ಚಿನ್ಮಯ್ ಅಂತ. ಆ್ಯಕ್ಚುಲಿ ಒಂದು ಡೇರ್ ಕೊಟ್ಟಿದ್ದಾರೆ Instagram ಅಂದರೆ ಇಡೀ ಮದುವೆ ಮನೆಯಲ್ಲಿ ಯಾರಾದರೂ ಒಬ್ರು Instagram ಫಾಲೋ ಮಾಡ್ಸ್ಕೊಂಡ್ ಬರ್ಬೇಕು. ನನ್ನ ಪೇಜ್ ಇದು. ಇಷ್ಟ ಇದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಬೇಡ. ಇದುವರೆಗೂ 5 ರಿಜೆಕ್ಷನ್ ಆಗೈತೆ. ಇಲ್ಲ, ಇದನ್ನು ಫ್ಲಾಪು ಗುರು, ಇದನ್ನು ಫ್ಲಾಪು. ಬರ್ರಿ, ಐದು ನೋಡೋಣ, ನೆಕ್ಸ್ಟ್ ಬೇರೆ ಕಡೆ ನೋಡೋಣ ಬರ್ರಿ. ಐದನೇ ರಿಜೆಕ್ಷನ್ನು, ಐದನೇ ರಿಜೆಕ್ಷನ್ ಒಟ್ಟಿನಲ್ಲಿ ಟೋಟಲ್ ಆಗಿ ಐದನೇ ರಿಜೆಕ್ಷನ್ ಡಮಾರ್.
ಕಾರ್ನರ್ ನಮ್ಮನೆ ಪಕ್ಕ ಇದ್ದಾರೆ, ಆಯ್ತಾ? ಇಲ್ಲಿ ಈ ಕಡೆ ಸೈಡ್ ಬಿಡು ಬಿಡು ಮನೆ, ಆಯ್ತಾ? Don't worry, ಆರ್ನರ್ ಸಿಕ್ಕೇ ಸಿಗ್ತಾರೆ, ಓಪಿಟ್ಕೊ.
ಗೈಸ್, ಐದನೇ ರಿಜೆಕ್ಷನ್. ನೆಕ್ಸ್ಟ್ ಮಾಡ್ತೀರಾ ಅಥವಾ ಏನು?
ಬೇಡ, ನಾನು ಆಗ್ಲೇ ಮನೆನೊಂದು ಹಾಗೆ ಹೋಗಿದ್ದೀನಿ, ಮನೆ ಹೋಗ್ತೀನಿ ನಾನು, ಮನೆ ಹೋಗ್ತೀನಿ ನಾನು.
ಬ್ರೋ, ಇನ್ನೊಂದು ಲಾಸ್ಟ್ ಒಂದು ಟ್ರೈ ಮಾಡ್ಬಿಡ್ರಿ.
ಬೇಡ ಬೇಡ ಬೇಡ, ನಮ್ಮ ಮನೆ ಬರ್ದಲ್ಲಿ ಹುಡುಗಿರಿಲ್ಲ.
ಏನಲ್ಲ ಬರೇನೀಗ ಇವತ್ತ. ಸೊ ಈಗ if it possible ಆದ್ರೆ ನಾನು ಈ ಡೇರ್ನ ಕಂಟಿನ್ಯೂ ಮಾಡ್ತೀನಿ. ಯಾಕೋ ಸ್ವಲ್ಪ ಸೆಕೆ ಆಗ್ತೈತೆ.
ಗುಣ.
Guys, ಇವತ್ತು ನಾನೇನ್ ನಂಬಿದ್ದೀನಿ ಅಂದ್ರೆ ಕಾರ್ತಿಕ್ ಬ್ರೋದು 5 ರಿಜೆಕ್ಷನ್ ಆಗಿರ್ಬೋದು, ಕಾರ್ತಿಕ್ ಬ್ರೋದು 5 ರಿಜೆಕ್ಷನ್ ಆಗಿರ್ಬೋದು. ಕನ್ನಡ ಮೋಟೋ ವ್ಲಾಗರಿಗೆ ಆಗಿರೋ ಅವಮಾನ ಒಬ್ಬ ಕನ್ನಡಿಗ ತಗೊಂತವನೆ. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಅಲ್ಲ ಸಾರಿ ಈ ಚಾಲೆಂಜ್ನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಕಾರ್ತಿಕ್ ಬ್ರೋ, ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ, ಏನೇ ಆಗ್ಲಿಲ್ಲ ಅಂದ್ರೆ ನನ್ನ ಕರೀರಿ, ಆಯ್ತಾ?
ಪಾಸ್ ಕೊಟ್ಟಿದ್ವಿ. ಓಕೆ
ಗೈಸ್, ಈಗ ಇನ್ನೊಂದೇನು ಅಂದ್ರೆ ಇದು ತುಂಬಾ ಡಿಫಿಕಲ್ಟ್ ಚಾಲೆಂಜ್ ಇದೆ ಆಕ್ಚುಲಿ. ಒಂಟಿ ಬ್ರೋನ ನಾವೇನ್ ಮಾಡ್ತಿದೀವಿ ಅಂದ್ರೆ, ಇಲ್ಲಿ ಮದ್ವೆಗೆ ಟ್ರಾನ್ಸ್ಜೆಂಡರ್ ಬಂದಿದ್ದಾರೆ, ಅವ್ರಿಗೆ ಒಂಟಿ ಬ್ರೋ ಹೋಗ್ಬಿಟ್ಟು ಮಾತಾಡಿಸ್ತೀರಾ, ಐಡಿ ಕೇಳ್ತೀರಾ. ಇದು ಆಕ್ಚುಲಿ ತುಂಬಾ ಡಿಫಿಕಲ್ಟು.
Instagram ಇದ್ರೆ ಇನ್ಸ್ಟಾದಲ್ಲಿ ಫಾಲೋ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಯೂಟ್ಯೂಬಲ್ಲಿ SUBSCRIBE ಮಾಡಿಸ್ತೀನಿ.
ಓಕೆ ಗೈಸ್, ಇದು ಮಾತ್ರ ತುಂಬಾ ಕಷ್ಟ ಐತೆ. ಒಂಟಿ ಬ್ರೋ ಮಾತ್ರ ಕ್ರೇಜಿಯಾಗಿ ಮಾಡ್ತಾರೆ ಚಾಲೆಂಜ್ನ.
ನಾನು ಒಂದು ಯೂಟ್ಯೂಬ್ ಚಾಲೆಂಜ್ ಮಾಡ್ತಾ ಇದ್ದೀನಿ, ಆಯ್ತಾ?
ಚಾಲೆಂಜ್ ಅಲ್ಲ, ಚಾನಲ್.
ಚಾನಲ್ ಅಲ್ಲ, ಚಾಲೆಂಜ್, ಆಯ್ತಾ?
ಹಾ
ನಿಮ್ಮ ಹತ್ರ ಯೂಟ್ಯೂಬಲ್ಲಿ ಇಲ್ಲ Instagram ನಮ್ಮನ್ನ ಫಾಲೋ ಮಾಡಬೇಕು ಅನ್ನೋ ಥರ. ನೀವು ಫಾಲೋ ಮಾಡಿದ್ರೆ ನಾನು ಚಾಲೆಂಜಲ್ಲಿ ಗೆದ್ದಂಗೆ. Instagram ಅಲ್ಲಿ ಅಷ್ಟೇ, ಯೂಟ್ಯೂಬ್ ಯೂಸ್ ಮಾಡ್ತೀರಾ?
ಸರಿ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರಿ, ಆರಾಮಾಗಿರಿ. ಇವ್ರ ಯೂಟ್ಯೂಬ್ ಚಾನಲ್, Instagram ಎರಡಕ್ಕೂ ಫಾಲೋ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ಸ್ ಕೊಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಕೊಡಿ, ಒಳ್ಳೊಳ್ಳೆ ಫಾಲೋ ಮಾಡಿ. ದೇವ್ರ ಅವ್ರಿಗೆ ಒಳ್ಳೇದ್ ಮಾಡ್ಲಿ.
ಇವಾಗ ನನಗೆ ಚಾಲೆಂಜ್ ಕೊಟ್ಟಿದ್ರು, ಆ ಚಾಲೆಂಜ್ ನ ಅಕ್ಸೆಪ್ಟ್ ಮಾಡಿದೀನಿ. ನನ್ನ ಚಾಲೆಂಜ್ ಅಲ್ಲದೆ ಕಾರ್ತಿಕ್ ಬ್ರೋ ಚಾಲೆಂಜ್ನು ನಾನು ಮಾಡಿದ್ದೀನಿ. ಇವಾಗ ಋತ್ವಿಕ್ ಬ್ರೋಗೆ ಒಂದ್ ಸ್ವಲ್ಪ ನಮ್ಗೆ ಲೆವೆಲ್ಗೆ ಟಚ್ ಆಗೋ ಥರ ಆದ್ರೂ ಒಂದು ಚಾಲೆಂಜ್ ಕೊಡ್ಬೇಕಲ್ವಾ? ಚಾಲೆಂಜ್ ಏನಪ್ಪಾ ಅಂತ ಅಂದ್ರೆ, ನಮ್ ಋತ್ವಿಕ್ ಬ್ರೋ ಯಾವ್ದಾದ್ರು ಹುಡುಗಿ ಹತ್ರ ಹೋಗ್ಬಿಟ್ಟು ಈ ಮದ್ವೆ ಮನೇಲಿ ಜೊತೆ ಕುತ್ಕೊಂಡು ಊಟ ಮಾಡ್ಬೇಕು. ಇದೇ ಋತ್ವಿಕ್ ಬ್ರೋಗೆ challenge. Challenge accept bro?
Accepted bro, ಖಂಡಿತ Done.
Okay. ಹಾ,
ಇಲ್ಲ ಅಂತವ್ರೆ.
Emotional damage.
Okay, let's hope for the best. ನನಗೆ ಕಾರ್ತಿಕ್ ಬ್ರೋ ಥರ ರಿಜೆಕ್ಷನ್ ಆಗೋದು ಬೇಡ ಅನ್ಕೊಂಡಿದ್ದೀನಿ.
ಕಾಯ್ತಾ ಇದೀವಿ.
ಗೈಸ್, ಈಗ ಶುರು ಮಾಡೋಣ ಬನ್ನಿ. ಎಕ್ಸ್ಕ್ಯೂಸ್ ಮೀ, ನಿಮ್ಮ ಹತ್ರ ಮಾತಾಡ್ಬೋದಾ ಸ್ವಲ್ಪ? ಹಾ,
Rejection number 2,
it's hurt, it's actually hurts. Karthik bro okay, ಎಷ್ಟಾಯ್ತು?
ಈಗ ಅರ್ಥ ಆಯ್ತಾ?
ಎರಡನೇ ರಿಜೆಕ್ಷನ್.
ಅರ್ಥ ಆಯ್ತಾ? ಅರ್ಥ ಆಯ್ತು ಕೇಳ್ತಾರೆ.
ಐದನೇ
ಓಕೆ, ಇನ್ನೊಬ್ರು ಕೇಳ್ಬಿಡೋಣ ಅಷ್ಟು.
ಹಾ,
ಓಕೆ
ಹೋಗ್ರಿ ಬೇಗ.
ಬ್ರೋ, ಅವ್ರ ಅಮ್ಮ ಇದ್ ಬ್ರೋ. ಯಾರತ್ರ ಹೋದ್ರೆ ಹೇಳಿ ನೀವು? ಹಾ, ಇಲ್ಲಿ ಪಿಂಕ್ ಅವರಲ್ಲ ಪಕ್ಕದಲ್ಲೇ.
ಈ ತರ ಹೋಗಿ ಬಂದು ಹೋಗಿ ಬಂದು ಮಾಡಿದ್ರೆ ಯಾವ ತರ ಆಗುತ್ತೆ? ಚಾಲೆಂಜ್ ಅಕ್ಸೆಪ್ಟ್ ಆಗಲ್ಲ.
We have to walk into the stages and ask for the, will you come and have a food with me? If you accept means it's enough. Will you okay? Okay? Okay, it's okay. Just see the camera and say okay.
Yeah, okay. Yeah, okay.
Do thank you. Thank you, ma'am, actually. Yes!
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
Guys, ಈಗ ನಾನು ಸ್ಟ್ರೇಂಜರ್ಸ್ ಹತ್ರ ಹೋಗ್ಬಿಟ್ಟು ನಾನೀಗ ಫುಡ್ ಎತ್ಕೊಂಡು ತಿನ್ಬೇಕು, ಅದೇ ನನ್ನ challenge. Okay, let's do it guys, let's do. ಈಗ ಇನ್ನೊಬ್ರ ಹತ್ರ ಹೋಗ್ಬಿಟ್ಟು ನಾವು ಇನ್ನೊಂದು ಐಟಮ್ ತಿನ್ಬೇಕು. ಒಂಟಿ ಬ್ರೋ, ಫೋಕಸ್.
ಅಂಕಲ್, ಅದು ಆ್ಯಕ್ಚುಲಿ ಒಂದು ವಿಡಿಯೋ ಮಾಡಬೇಕಾಗಿತ್ತು, ಒಬ್ರ ಹತ್ರ ಹೋಗ್ಬಿಟ್ಟು ತಿನ್ಬೇಕು ಅಂತ. ಓಕೆ, ಚಂಪಾಕಲಿ ಎತ್ತಿದವ್ರು ಚಂಪಾಕಲಿ ತಂದ್ಬಿಡೋದು ವಾಪಸ್ ಕೊಡೋದ ಮತ್ತೆ. ಏಯ್ ನೀವು thank you uncle.
ಚಾಲೆಂಜ್ನ complete ಮಾಡಿದ್ದಾರೆ ಮೂರು ಜನನು. ಪಾಪ ಕಾರ್ತಿಕ್ ಬ್ರೋ ಆಗ್ಲಿಲ್ಲ.
ನಾನ್ ಮಾಡಿಲ್ಲ.
ಇವ್ರು ಮಾಡಿಲ್ಲ.
ಮಾಡಿಲ್ಲ ಅಲ್ಲ,
ಬೇಕಾ ಬ್ರೋ? ಚಾಲೆಂಜ್ ಕೊಡ್ತೀನಿ ಬೇಕಾರೆ.
ಐದ್ ಜೀವನ, ಐದು ಜನ್ಮಕ್ಕೆ ರಿಮೆಂಬರ್ ಆಗಂಗ್ ಮಾಡವ್ರ ಐದ್ ಜನ. ಬೇಡ, ಸುಮ್ನೆ ಬೇಡ.
ಈ ವಿಡಿಯೋ ಕೊನೆ ಗಂಟ ನೋಡಿದ್ದೀರಾ, ಸ್ವಲ್ಪ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀವಿ. ಇದೇ ಥರ ಹೊಸ ಹೊಸ ಕಂಟೆಂಟ್ ನಿಮ್ಮ ಮುಂದೆ ತರ್ತಾ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀವಿ. ಅಲ್ಲಿ ಗಂಟ ಮಿಸ್ ಮಾಡ್ಕೊಂತೀರಿ. Bye, good night, take care.
ಅಲ್ಲಿವರೆಗೂ ತಡಿ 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 ತಡಿ.
ಈ ವಿಡಿಯೋ ರಿಯಲಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಕನ್ನಡಿಗರನ್ನ ಮತ್ತೆ ನಮ್ಮ ಕನ್ನಡನ ಬೆಳೆಸಿ. ಜೈ ಕರ್ನಾಟಕ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.